ಫೋನ್ ಕಿತ್ಕೊತವ ಕಣಕ್ಕ. ಎಲ್ಲಾರ ಬಂದಾಗ ನೋಡೋಣ. ಏ ಮಮ್ಮಿ, ಇವಾಗ ಮರದ
ಏ ಮಾತಾಬೇಡ ಸುಮ್ಮನಿರ, ಅಲ್ಲಿ ಕೆಳಗಡೆ ಇರೋದು ಅಷ್ಟೊಂದು ವಿಡಿಯೋ ಮಾಡೋಣ ಸುಮ್ಮನೆ.
ಸುಜಕನೇ ಫಸ್ಟ್
ಕತ್ಲೆ ಕಣೆ ಮರದ ಮೇಲೆ ಹಿಡಿದ್ರೆ. ನಮ್ಮಮ್ಮ ನೋಡಲಿ ಕೋತಿ ಹತ್ರನೇ ಹೋಯ್ತಾರದ.
ಕೋತಿಗಳು
ಹ್ಮ್
ಇರು ಇರು ಒಂದು ನಿಮಿಷ ಇರು, ಮಾತಾಡಬೇಡ.
ನೀ ಮಾತಾಡ್ಬೇಡಕಮ್ಮ, ಹೊಂಟೋಯ್ತ ಅಂಡ.
ಹಾಂ, ಮೇಲೆ ಹೊಟ್ಟೋಗ್ಬಿಡುತ್ತೆ, ಸುಮ್ಮನಿರಮ್ಮ.
ಅಲ್ಲಿ ಅಕ್ಕ ಮರದ ಮೇಲೆ ಒಂದ್ ಕೂತಿ
ಹಾಂ,
ಮರಿ ಪಾಪುಗಳು ಎಲ್ಲ ಇರ್ತವೆ.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಇದೆಲ್ಲ ಇಲ್ಲಿ ಇಲ್ಲಿ ದೀಪ್ತಿ ಈ ಕಡೆ ಝೂಮ್ ಮಾಡ್ತೀವಿ.
ಏ ಏನು ಚೆನ್ನಾಗೈತೆ ನೋಡು ಮರಿಗಳು. ಹಾಂ
ಇಲ್ಲಿ ಬರೋ ಕಾಣಿಸ್ತದೆ. ಈ ಕೆಳಗೆ ಕೂತಿದ್ದಲ್ಲ, ಎರಡು ಬಾಳೆಹಣ್ಣಿದ್ದ ತರಬೇಕಾಯ್ತು. ಅಲ್ಲಿ ನೋಡು, ಹಿಂಡಿ ಹಿಂಡೆದಪ್ಪ ಮನೆ ಮೇಲೆ
ಹಾಂ, ಆ ಮರಿ ನೋಡಿ ಅಲ್ಲಿ.
ಮನೆ ಮೇಲೆ ನೋಡು, ಮಸ್ತಾಗವೆ.
ಹ್ಞೂ
ಅದೇ ನೋಡಿ ಕಡಿಮೆ ಮುಸ್ಕೊಂಡು
ಹ್ಞೂ ನೋಡಮ್ಮ ನೋಡಮ್ಮ, ಸುಮ್ಮನಿರು ಅಮ್ಮ ಸ್ವಲ್ಪ ಹೊತ್ತು ವೀಡಿಯೋ.
ಈ ವರ್ರಂತವ ಕಿತ್ ಕಿತ್ಕೊಬಿಟ್ಟು ಕೊಡಕ್ಕ ಮೇಲೆ ಚೆನ್ನಾಗಿ ಬಂದಿತ್ತು.
ನೋಡ್ ಮಧ್ಯೆ ನಿಂತ್ಕೋಬೇಡ ಬಾ ತಾಯಿ.
ಕಿತ್ ಕಿತ್ಕೊಬಿಟ್ಟವ ಇರಿ ಅಕ್ಕ, ಕಿತ್ಕೊಬಿಡ್ತಾವ ಆಮೇಲೆ.
ಹಾಂ, ಅದು ನೋಡಮ್ಮ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇರೋದು ನೋಡು.
ಅಲ್ಲಿ ಅಕ್ಕ ಕೈ ಎತ್ಕೊ ಬಂದು ಅಕ್ಕ, ಕೈ ಎತ್ಕೊ ಬಂದು
ಹಾಂ ಹಾಂ, ಏ ಹತ್ರಕ್ಕೆ ಹೋಗ್ಬೇಡ ಸುಮ್ಮನಿರೆ, ಹೊಟ್ಟೋಯ್ತು ಒಳಗಡೆ. ಹಾಂ, ಏನಿದು ಕೋತಿಗಳ ತೋಟನಾ?
ಮಾತುಂಡಿ ಅಪ್ಪತ್ ಬಂದದೆ ನನ್ನ ಮಮ್ಮಿ. ಸೈಡ್ ಬನ್ನಿ ಅಕ್ಕ, ಕೂಟ್ರು
ನೀನು ಹೋಗಿ ಮಾಡ್ಬಿಟ್ಟು ಬಮ್ಮ ಮಾಡಂಗಿದ್ರೆ.
ಫೋನ್ ಕಿತ್ಕೊಬಿಟ್ಟು
ಹಾಂ ಹಾಂ, ಇಲ್ಲಡಿ ಪೋಸ್ ಕೊಡ್ತಾನೆ ಇದೆ ಅದು ಅಲ್ಲಿ ಕೂತ್ಕೊಂಡು.
ಅಲ್ಲಿ ಅಕ್ಕ ಸಣ್ಣ ಪಾಪು ನಡ್ಕೊಬತ್ತದ ಮೇಲೋಡಿ, ಮೇಲ ಒಂದೆರಡು ಅಕ್ಕ ಇಲ್ಲೋಡಿ ಜೋಡಿ ಕೂತಿ ಏನ್ ನೋಡ್ತಾ
ಇಲ್ಲೇ ಕಾಣಿಸಲ್ಲ, ಕತ್ಲೆ ಕಣೆ.
ಏನ್ ನೋಡ್ತದ ಕೂತ್ಕೊಂಡು ಮೇಲ.
ಏನು ಹಿಡ್ದು ಹಿಡ್ದು ಬಾಯಿಗೆ ಹಾಕತ್ತ.
ಮಮ್ಮಿ ಬಾಯ್ಲಿ.
ಅಪ್ಪತ್ಬಿಟ್ಟು ಬಂದ್ಬಿಟ್ರು ತೆಗಿಯಕ್ಕ.
ಹ್ಞೂ
ಸುಮ್ ಕೂತವಕ್ಕ ಮಮ್ಮಿ. ಇಲ್ಲಿ ಅಕ್ಕ, ಇಲ್ಲಿ ಇಲ್ಲಿ.
ಬಾ ದೀಪಿ.
ಮಮ್ಮಿ ಬಾಯ್.
ಏನು
ಏನ್ ನಡ್ತಿತ್ತು ಹೊಟ್ಟೈತದು ಅಲ್ಲಿ ಹೆಂಗ್ ತಪ್ಕೊಂಡವ ಎರಡು.
ನೀನು
ಇಲ್ಲಿ ನೋಡು, ಪಿಣ್ಣಿ ಹೆಂಗೆ ಹತ್ತೈತೆ ಮರನ ದೀಪ್ತಿ.
ಓಹೋ, ಮರಿಗಳ ಸಂಖ್ಯೆನೇ ಜಾಸ್ತಿ ಇಲ್ಲ.
ಪಾಪ ಹೊಟ್ಟೆಗಿಲ್ಲ.
ಹ್ಮ್
ಅವ್ರ ಅವ್ವ ಎಲ್ಲಿಗೆ ಹೋಗಿದ್ದೋ ಗೊತ್ತಿಲ್ಲ, ಇಲ್ಲ ಕರ್ಕೊಳ್ಳೋದು. ಈ ಅಕ್ಕ ಹಿಡಿತದ ಬನ್ನಿ, ಇಲ್ಲಿ ಬರ್ರಂತದ.
ಶಪ್ಪ ನಮಸ್ಕಾರ ನಮಸ್ಕಾರ, ಬಾಯ್ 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 ಬಾಯ್,
ನನ್ನ
ನಾಳೆ ಸಿಗಿ.
ನಾಳೆ ಸಿಗೋಣ, ಬಾಯ್ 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 ಬಾಯ್.
ಸೈಡ್ ಬರ. ಎಲ್ಲ ಕಳ್ಸ್ಬಿಟ್ಟು ಆಸೆಗೆ ಬಂದ್ಬಿಡ್ಬೇಕು ಅವನು ಬೇಗ. ಕಳ್ಸು ನೋಡುವ.
ಕಳಿಸ್.
ಇಲ್ಲ, ನಾನು ನೋಡ್ತೀನಿ.
ಹಾಂ.